Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಎಸ್ ಫ್ರೆಂಡ್ಸ್, ಇವಾಗ ಆಲ್ರೆಡಿ ನೀವು ತಮ್ನೈಲನ್ನು ನೋಡಿರ್ತೀರಾ. ಸೊ ಎಲ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಿದ್ರೆ ಗೃಹಲಕ್ಷ್ಮಿ ಯೋಜನೆ ಅಲ್ಲದೆ ಉಳಿದಂತಹ ನಾಲ್ಕು ಗ್ಯಾರಂಟಿಗಳು ಅಂತ ಅಂದರೆ ಗೃಹಲಕ್ಷ್ಮಿನೂ ಸೇರಿ ಐದು ಗ್ಯಾರಂಟಿಗಳು ಏನಿದೆ, ಸೊ ಆ ಒಂದು ಐದು ಗ್ಯಾರಂಟಿಗಳ ಎಲ್ಲ ಫಲಾನುಭವಿಗಳಿಗೂ ಕೂಡ ಭರ್ಜರಿಯಾದಂತಹ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಖುದ್ದಾಗಿ ನಮ್ಮ ಕರ್ನಾಟಕ ರಾಜ್ಯದ ಸಿ ಎಂ ಸಿದ್ದರಾಮಯ್ಯ ಸರ್ ಅವರೇ ತಿಳಿಸ್ಕೊಟ್ಟಿರುವಂತಹ ಒಂದು ಹೊಸ ಅಪ್ಡೇಟ್ ಆಗಿದೆ. ಸೊ ಹಾಗಿದ್ರೆ ಏನು ಆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ನಿಮಗೆ ತಿಳ್ಕೊಳ್ಳುವಂತಹ ಕ್ಯೂರಿಯಾಸಿಟಿ ಇದ್ದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನು ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ Subscribe ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂಥ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಇದ್ರ ಜೊತೆಗೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಸ್ ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಿಮ್ಮೆಲ್ರಿಗೂ ಕೂಡ ತಿಳಿದೇ ಇದೆ. ಸೊ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರುವಂಥದ್ದು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಅಂತ. ಈ ಒಂದು ಸಿ ಎಂ ಪಟ್ಟಕ್ಕೂ ಒಂದ್ಸಲ ಏನಾಗಿತ್ತು ಅಂತ ಅಂದರೆ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಇವರಿಬ್ಬರ ಮಧ್ಯೆ ಯಾರು ಹಾಕ್ತಾರೆ ಸಿ ಎಂ ಅನ್ನೋದ್ರ ಬಗ್ಗೆ ಸುಮ್ ತುಂಬ ಚರ್ಚೆ ಆಗಿತ್ತು ಅಂತಲೇ ನೀವು ನೋಡ್ಬೋದು. ಸೊ ಕೆಲವೊಂದು ದಿನ ಏನಾಯಿತು ಅಂತ ಅಂದರೆ ಇವಾಗ ಎರಡೂವರೆ ವರ್ಷ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಸಿ ಎಂ ಆಗಿರ್ತಾರೆ, ಇನ್ನು ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗಿರ್ತಾರೆ ಅಂತ ನ್ಯೂಸ್ ಬಂತು. ಬಟ್ ಇವಾಗ ಏನಾಯಿತು ಅಂತ ಅಂದರೆ ಇವಾಗ ಪತ್ರಿಕಾ ಮಾಧ್ಯಮದವರು ಏನಿದ್ದಾರೆ, ಸೊ ಅವರು ಆಲ್ರೆಡಿ ಏನಾಗಿದೆ, ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನೊಂದು ಮುಖ್ಯಮಂತ್ರಿ ಗಿರಿಯನ್ನು ಧರಿಸ್ಕೊಂಡು ಈ ವರ್ಷ ಕಳೆದು ಕಳೆಯೋದಕ್ಕೆ ಬಂದಿದೆ. ಇನ್ನು ಒಂದೂವರೆ ವರ್ಷ ಇವರ ಆಡಳಿತ ಇರುತ್ತೆ. ಅದಾದಮೇಲೆ ಡಿ ಕೆ ಶಿವಕುಮಾರ್ ಸರ್ ಏನಾದರೂ ಸಿ ಎಂ ಆಗ್ತಾರಾ ಅಂತ ಒಂದು ಕ್ವಶನನ್ನು ಕೇಳಿದ್ದಾರೆ. ಅದಕ್ಕೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಏನು ಹೇಳಿದ್ದಾರೆ ಅಂತ ಅಂದರೆ, ಇದ್ರ ಜೊತೆಗೆ ಏನು ಕೇಳಿದ್ದಾರೆ ಪತ್ರಿಕಾ ಮಾಧ್ಯಮದವರು ಅಂತ ಅಂದರೆ, ನೀವು ಸಿ ಎಂ ಆಗಿರೋವರೆಗೂ ಮಾತ್ರ ಐದು ಗ್ಯಾರಂಟಿಗಳು ಇರುತ್ತಾ ಅಥವಾ ಬೇರೆಯವರು ಸಿ ಎಂ ಆದರೂ ಕೂಡ ಕಂಟಿನ್ಯೂ ಆಗುತ್ತಾ ಅಥವಾ ಸ್ಟಾಪ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಸೊ ಇವಾಗ ನೋಡಿರ್ತೀರಾ, ಐದು ಗ್ಯಾರಂಟಿಗಳ ಬಗ್ಗೆ ತುಂಬಾ ಚರ್ಚೆ ಆಯಿತು. ಹಾಗಾಗಿ ನೆಕ್ಸ್ಟು ಎಲ್ರಿಗೂ ಕೂಡ ಒಂದು ಕೇಳುವಂತಹ ಪ್ರಶ್ನೆ ಅಂತಲೇ ಹೇಳ್ಬೋದು. ಅದನ್ನು ಪತ್ರಿಕಾ ಮಾಧ್ಯಮದವರು ಕೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಸಿದ್ದರಾಮಯ್ಯ ಸರ್ ಅವರು ಏನು ತಿಳಿಸ್ಕೊಟ್ಟಿದ್ದಾರೆ ಈ ಒಂದು ಐದು ಗ್ಯಾರಂಟಿಗಳ ಬಗ್ಗೆ ಅಂತ ನಿಮಗೂ ಕೂಡ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸೊ ಹಾಗಿದ್ರೆ ಅವರು ಏನು ತಿಳಿಸ್ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಐದು ವರ್ಷ ಏನಿದೆ ಮುಖ್ಯಮಂತ್ರಿ ಪಟ್ಟ, ಅದರಲ್ಲಿ ಎರಡೂವರೆ ವರ್ಷ ನಾನಿರ್ತೀನಿ, ಇನ್ನು ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಇರ್ತಾರೆ ಅಂತ ಮೊದಲೆಲ್ಲ ಚರ್ಚೆ ಆಯಿತು. ಅದಾದ ನಂತರ ಒಂದು ವೇಳೆ ಏನಾದರೂ ನಾನು ಎರಡೂವರೆ ವರ್ಷಕ್ಕೆ ಸಿ ಎಮ್ಗೆ ಪಟ್ಟವನ್ನು ನಾನು ಬಿಟ್ಟರೂ ಕೂಡ ನಾವು ನೀಡಿರುವಂತಹ ಒಂದು ಐದು ಗ್ಯಾರಂಟಿಗಳು, Congress ಸರ್ಕಾರ ಏನು ಐದು ಗ್ಯಾರಂಟಿಗಳು, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, annabhagya ಯೋಜನೆ, yuvanidhi yojane, Shakthi yojane, ಏನು ಐದು ಯೋಜನೆಗಳು ಇದೆ. ಸೊ ಈ ಐದು ಯೋಜನೆಗಳು ಯಾರೇ ಒಬ್ಬರು ಮುಖ್ಯಮಂತ್ರಿಗಳು ಆದರೂ ಕೂಡ ನಮ್ಮ Congress ಸರ್ಕಾರದಿಂದ ಕಂಟಿನ್ಯೂ ಆಗುತ್ತೆ, ಯಾವುದೇ ಕಾರಣಕ್ಕೂ ಕೂಡ ನಾವು ಅದನ್ನು ಸ್ಟಾಪ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಿಮಗೆ ಇವಾಗ ಒಂದು ಕ್ಲಾರಿಟಿ ಬಂತು ಅಂತ ಅಂದ್ಕೊಳ್ತೀನಿ. ಸೊ ಕೆಲವರಿಗೆ ತುಂಬಾ ಡೌಟ್ ಇರುತ್ತೆ, ಸೊ ಯಾವಾಗ ಯಾವ ಡೌಟ್ ಹುಟ್ಟುತ್ತೆ ಅಂತ ಹೇಳೋದಕ್ಕಾಗಲ್ಲ. ಅದೇ ನಿಲುವಲ್ಲಿ ಇವಾಗ ಏನು ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಇನ್ನು ಎರಡೂವರೆ ವರ್ಷ ಇರ್ತಾರೆ. ಸೊ ಆಲ್ರೆಡಿ ಒಂದು ವರ್ಷ ಕಳೆದಿದೆ, ಇನ್ನು ಒಂದೂವರೆ ವರ್ಷ ಇರ್ತಾರೆ ಅಷ್ಟೇ. ಅದಾದಮೇಲೆ ಈ ಒಂದು ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಮತ್ತೊಂದು ಹಣ ಆಗಿರ್ಬೋದು ಕೊಡ್ತಾರಾ ಇಲ್ವಾ, ಸೊ ಬೇರೆಯವ್ರು ಬಂದರೆ ಬೇರೆ ರೂಲ್ಸ್ ಬರ್ಬೋದು ಅನ್ನೋದು ತುಂಬಾ ಡೌಟ್ ಇತ್ತು. ಸೊ ಆ ಒಂದು ಡೌಟ್ಗೆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಅವರು ತೆರೆ ಎಳೆದಿದ್ದಾರೆ ಅಂತಲೇ ಹೇಳ್ಬೋದು.